ಎಸ್ ಆರ್ ಕೆ ಬರ್ತಾ ಇದ್ದಾರೆ ಸರ್.
ಎಸ್, ಬರ್ತಾ ಇದ್ದಾರೆ.
ಯಾವಾಗ, ಯಾವ ದಿನ ನಿಮಗೆ ಹೇಳದೇ ಇರಕ್ಕಾಗತ್ತಾ? ಹೇಳ್ತೀವಿ ಹೇಳ್ತೀವಿ. ಸದ್ಯಕ್ಕೆ ನೀವು ಫಸ್ಟ್ ಟೈಮ್ ಭೇಟಿ ಆದಾಗ ಸರ್, ನೀವು ಒಬ್ರು ಫ್ಯಾನ್ ಆಗಿ ಭೇಟಿ ಆದ್ರ ಏನ್ ಮಾತಾಡಿದ್ರಿ, ಏನೆಲ್ಲ ಯೋಚನೆ ಇತ್ತು ನಿಮ್ಮ ಮನಸ್ಸಲ್ಲಿ, ಆ ಫಸ್ಟ್ ವರ್ಡ್ ಏನಿತ್ತು?
ನೋಡಿ, ಮೊತ್ತ ಮೊದಲನೇದಾಗಿ ಶಾರುಖ್ ಖಾನ್ ನಾನು ಸಿಗುವಾಗ ಅವರಿಗೆ ಭಾರಿ ಖುಷಿ ಆಯಿತು. ಯಾಕೆಂದರೆ ಶಾರುಖ್ ಖಾನು ಬಾಲ್ಯ ಒಂದರಿಂದ ಐದು ವರ್ಷ ಅವರು ಇಲ್ಲಿ ಇದ್ದೆಂದು ನನ್ನ ಹತ್ರ ಡಿಸ್ಕಸ್ ಮಾಡಿದರು. ನನಗೆ ಖುಷಿ ಉಂಟು, ನಾನು ಮಂಗಳೂರಿಗೆ ಬರ್ತೇನೆ, ಅವರು ಬೇಗ ಬರುವುದರಲ್ಲಿ ಇದ್ದಾರೆ, ಹಾಗಾಗಿ ನಾನು ಬರ್ತೇನೆ. ಅವರಿಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ಮಂಗಳೂರಿನವರು ಒಂದು ಅವರು ಬೆಳೆದದ್ದು ಒಂದರಿಂದ ಐದು ವರ್ಷ ಅವರ ಅಜ್ಜರು ಇಲ್ಲಿ ಮ್ಯಾಂಗ್ಳೂರ್ ಪೋರ್ಟನ್ನು ಅವರು ಡೆವಲಪ್ ಮಾಡಿದಂತೆ. ಹಾಗಾಗಿ ಅವರಿಗೆ ಭಾರಿ ಖುಷಿ ಉಂಟು. ಅವರು ನಮಗಿಂತ ಎಷ್ಟು ಉತ್ಸುಕತೆ ಉಂಟು ಅದಕ್ಕಿಂತ ಜಾಸ್ತಿ ಉತ್ಸುಕತೆ ಅವರಿಗೆ ಉಂಟು ಮಂಗಳೂರು ಬರಲಿಕ್ಕೆ.
ನೀವಂತೂ ಇಡೀ ಬಾಲಿವುಡ್ನ ಕಿಂಗ್ ಖಾನ್ನೇ ತಗೊಂಡ್ ಬಂದಿದ್ದೀರಿ ಸರ್. ಮೊಟ್ಟ ಮೊದಲನೇ ಬಾರಿಗೆ ಮಂಗಳೂರಿನಿಂದ ಒಂದು ಬ್ರ್ಯಾಂಡ್ ಅಸೋಸಿಯೇಟ್ ಆಗಿರೋದು ಶಾರುಖ್ ಖಾನ್ ಜೊತೆಗೆ ಆಸ್ ಅ ಬ್ರ್ಯಾಂಡ್ ಅಂಬಾಸಿಡರ್, ಅದು ಬಹಳ ಖುಷಿ ಕೊಡುತ್ತೆ.
ನಮ್ಮ ಮಂಗಳೂರನ್ನು ಬೆಳೆಸಬೇಕು, ಮಂಗಳೂರನ್ನು ಇನ್ನೂ ಒಂದು ದೊಡ್ಡ ಲೆವೆಲ್ಗೆ ಕೊಂಡೋಗ್ಬೇಕೆಂದು ಶಾರುಖ್ ಖಾನನ್ನು ಆಸ್ ಎ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನಾವು ಇವತ್ತು ಅನಾವರಣ ಮಾಡಲಿಕ್ಕೆ ನಾವು ಯೋಚಿಸಿದ್ದೇವೆ. ಶಾರುಖ್ ಖಾನ್ ಇಂದು ಗ್ಲೋಬಲ್ ಬ್ರ್ಯಾಂಡ್, ಆ ಗ್ಲೋಬಲ್ ಬ್ರ್ಯಾಂಡ್ ಅಲ್ಲಿ ಅವರ ಕೆಳಗೆ ನಮಗೂ ಅವರ ಕೊಡೆಯಲ್ಲಿ ನಮಗೂ ಬೆಳೀಲಿಕ್ಕೆ ಆಗ್ತದೆ. ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನಾವು ಅವರನ್ನು ಆಯ್ಕೆ ಮಾಡಿದ್ದೇವೆ. ನಮ್ದು ಮತ್ತೆ ಅವರದ್ದು ಒಂದು ಲೈಫ್ ಸ್ಟೈಲ್ ನೋಡಿದ್ರೆ ಒಂದು ಹಾಗೇನೆ ಕಾಣ್ತದೆ. ನಾವು ಸಹ ಕಳೆದ ಅವರು ಸಹ ತುಂಬಾ ಚಿಕ್ಕದಿಂದ ಬಂದವರು, ದೊಡ್ಡ ಒಂದು ಗ್ಲೋಬಲ್ ಬ್ರ್ಯಾಂಡ್ ಆಗಿದ್ದಾರೆ. ನಾವು ಸಹ ಒಂದು ಚಿಕ್ಕ ಮೂವತ್ತೆರಡು ವರ್ಷದ ಮೊದಲು ಒಂದು ರಿಯಲ್ ಎಸ್ಟೇಟ್ ಅನ್ನು ಸ್ಟಾರ್ಟ್ ಮಾಡಿ ಇವತ್ತು ನಾವು ಬೆಳೆದಿದ್ದೇವೆ. ಆಗೋಸ್ಕರ ನಮಗೆ ಅವರದ್ದೊಂದು ಅಗತ್ಯವೆಂದು ಎಣಿಸಿತು. ಹಾಗಾಗಿ ನಾವು ಅವರನ್ನು ಚೂಸ್ ಮಾಡಿದ್ದೇವೆ. ನಾವು ಕಳೆದ ಮೂವತ್ತೆರಡು ವರ್ಷದಿಂದ ತುಂಬಾ ಪ್ರಾಜೆಕ್ಟ್ಗಳನ್ನು ಮಾಡಿದ್ದೇವೆ. ಈಗಲೂ ನಮ್ಮ ಹತ್ರ ಹನ್ನೆರಡು ಆನ್ ಗೋಯಿಂಗ್ ಪ್ರಾಜೆಕ್ಟ್ ಉಂಟು, ಇನ್ನೊಂದು ಹದಿನೈದು ಪ್ರಾಜೆಕ್ಟ್ ಅಪ್ಕಮಿಂಗ್ ಪ್ರಾಜೆಕ್ಟ್ ಉಂಟು. ಮಂಗಳೂರು ನಗರವನ್ನು ಬೆಳೆಯಲಿಕ್ಕೂ ಸಹ ಜನರು ಹೊರಗಿನಿಂದ ಇನ್ವೆಸ್ಟ್ಮೆಂಟ್ ಬರಬೇಕು, ಜನರು ಇಲ್ಲಿ ಬಂದು ಇಷ್ಟು ಒಳ್ಳೆಯ ಊರನ್ನು ಅವರು ಸವಿಯಬೇಕು. ಡೆಫಿನೆಟ್ಲಿ ನಾನು ಹೇಳ್ತೇನೆ, ನಾನೊಂದು ವಿಷನರಿಯಾಗಿ ಹೇಳ್ತೇನೆ, ಇದಕ್ಕಿಂತ ಹತ್ತು ಪಾಲು ಬೆಳೀತದೆ. ನನ್ನ ಪ್ರಕಾರ ಇನ್ನೊಂದು ಐದರಿಂದ ಹತ್ತು ವರ್ಷದೊಳಗೆ ಮಂಗಳೂರು ನಗರದಲ್ಲಿ ಒಂದು ಸ್ಕ್ವೇರ್ ಫೀಟಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ರೇಟ್ ಆಗ್ತದೆ. ಹಾಗಾಗಿ ಈಗಲೇ ಮನೆ ತೆಗೆದುಕೊಳ್ಳಿಕ್ಕೆ ಒಂದು ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿ ಎಂದು ನಾನು ನಿಮ್ಮಲ್ಲಿ ವಿನಂತಿಸುತ್ತೇನೆ.